ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅತಿ ಕಡಿಮೆ ಬೆಲೆಯ ಒಂದು ಪವರ್ ಟಿಲ್ಲರ್ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಕಬ್ಬಿನ ಸಾಲಲ್ಲಿ ರೂಟ್ ಹೊಡೆಯಕ್ಕಂತಾನೆ ಇರ್ತಕ್ಕಂಥದ್ದು. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡ್ದೇ ಒಂದು ರೂಟ್ power tiller ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು power tiller ಬಂದು ಸ್ನೇಹಿತರೆ, ಗಿರ್ವಿಸ್ ಅನ್ನೋ ಒಂದು ಕಂಪ್ನಿಯ power tiller ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಹದಿನೆಂಟರ ಮಾಡಲ್ ಸ್ನೇಹಿತರೆ, two thousand eighteen model end ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏಯ್ಟೀನ್ ಎಂಡ್ ತಂದಿರ್ತಕ್ಕಂಥ ಈ ಒಂದು power tiller ಸ್ನೇಹಿತರೆ, ಸೀಟೆಲ್ಲ ಕಟ್ಸಿದ್ದಾರೆ. ಇನ್ನು ಈ ಒಂದು power tiller ರೂಟ್ರ್ ಮಾತ್ರ ಮಾರಾಟಕ್ಕಿರ್ತಕ್ಕಂಥದ್ದು, ರೂಟ್ರು ಇಂಜನ್ ಮಾತ್ರ ಮಾರಾಟಕ್ಕಿರ್ತಕ್ಕಂಥದ್ದು, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ ಈ ಒಂದು ಮಾ ಒಂದು ಪವರ್ ಟಿಲ್ಲರ್ಗೆ. ಇನ್ನು ಈ ಒಂದು power tiller ಬಂದು ಸ್ನೇಹಿತರೆ ಹದಿಮೂರುವರೆ ಎಚ್ ಪಿ ಒಂದು power tiller ಸ್ನೇಹಿತರೆ, ಹದಿಮೂರರಿಂದ ಹದಿಮೂರುವರೆ ಎಚ್ ಪಿ ಒಂದು power tiller ಸ್ನೇಹಿತರೆ ಇದು. ಇನ್ನು ಈ ಒಂದು ಪವರ್ ಟಿಲ್ಲರಿಂದ ಕಬ್ಬಿನ ಸಾಲಲ್ಲಿ ಮೂರುವರೆ ನಾಲ್ಕು ಫೀಟ್ ಸಾಲಲ್ಲಿ ರೂಟ್ ಹೊಡೆಯೋಕ್ಕೆ ಅಂತಲೇ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು power tiller ಆಗಿದೆ ಸ್ನೇಹಿತರೆ. ಆರಾಮಾಗಿ ಕಬ್ಬಿನ ಸಾಲಲ್ಲಿ ರೂಟ್ ಹೊಡಿಬೋದು. ಇನ್ನು ಲೊಕೇಶನ್ ಬಂದು ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ಬನಶಂಕರಿಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ, ಬಾದಾಮಿ ಬನಶಂಕರಿಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಪವರ್ ಟಿಲ್ಲರ್ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಕೇವಲ ಐವತ್ತು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ. ಐವತ್ತರಿಂದ ಐವತ್ತೈದು ಸಾವಿರ ಹೇಳ್ತಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ, ಓನರ್ ಜೊತೆ ಮಾತಾಡ್ಕೊಳ್ಳಿ, ಹೆಚ್ಚು ಕಡಿಮೆ ಆಗುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರು ಕಡಿಮೆ ಬೆಲೆ ಐವತ್ತು ಸಾವಿರ ರೂಪಾಯಿ ಒಳಗೆ power tiller ಬೇಕಾಗಿದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ಟ್ರಾ power tiller ಜೊತೆ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.